ಇದೆಲ್ಲ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದೀವಿ. ಇದೇನು ಕಣ್ಣು ರನ್ನಿಂಗ್ ಲೈಟ್ ನೋಡಿದರೆ, ಬೆಳಕು ನೋಡಿದರೆ, ಅವಾಜ್ ತುಂಬ ಕೇಳಿದರೆ ಕಣ್ಣು ಇದು ವರ್ಕ್ ಆಗೋದು.
ಕಣ್ಣೇನಾಗ್ತದೆ?
ಇದು ಈಗ ಸಣ್ಣದಾಗತ್ತೆ, ಇದು ರನ್ನಿಂಗ್ ಆಗುತ್ತೆ,
ಮೇಲೆ ಮೇಲೆ ಕೆಳಗೆ ಆಗ್ತದಾ? Okay okay.
ಇದೊಂದು ಸ್ವಲ್ಪ ಚುಚ್ಚುತ್ತೆ ಸರ್
ಚುಚ್ಚುತ್ತದ? ಎಲ್ಲಿ?
ಕಣ್ಣು.
ಒಂದೇ ಕಣ್ಣ, ಎರಡು ಕಣ್ಣ?
ಇಲ್ಲ, ಒಂದೇ ಸರ್.
ಈಗ ಚುಚ್ಚುತ್ತಾ ಇದೆಯಾ? ತಂದೆ ದೇವರ ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಕಣ್ಣುಗಳ ಸೌಖ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕರ್ತನೆ, ಇವರು ಬೆಳಕನ್ನು ಸರಿಯಾದ ರೀತಿಯಲ್ಲಿ ಕಾಣಲಿಕ್ಕಾಗುವಂತೆ ಕರ್ತನೆ, ಯಾವುದೇ ರೀತಿಯ ಇರಿಟೇಷನ್ ಕಣ್ಣುಗಳ ಮೇಲೆ ಉಂಟಾಗದ ಹಾಗೆ ಇವತ್ತಿನಿಂದ ಈ ಸಮಯದಿಂದ ಕರ್ತನೆ ಇವರ ಕಣ್ಣುಗಳನ್ನು ಸ್ಪರ್ಶಿಸಿ ಆ ಬಿಡುಗಡೆಯನ್ನು ಅನುಗ್ರಹಿಸಬೇಕೆಂಬುದಾಗಿ ಕರ್ತನೆ ಕೇಳಿಕೊಡ್ತಾ ಇದ್ದೇನೆ ಸ್ವಾಮಿ. ಕರ್ತನೆ, ಇವರ ಕಣ್ಣುಗಳ ಮೇಲೆ ನಿನ್ನ ಸೌಖ್ಯ ಪ್ರಕಟ ಆಗಲಿ ನಜರೇತಿನ ಯೇಸು ನಾಮದಲ್ಲಿ. ಮಾರ್ಕ 10:46-52 ವಾಕ್ಯದಲ್ಲಿ ನಾವು ಓದುತ್ತೇವಲ್ಲ ಕರ್ತನೆ, ಹುಟ್ಟು ಕುರುಡನಾದ ಬರ್ತಿಮೇಯನನ್ನು ನೀನು ಮುಟ್ಟಿದಂಥ ದೇವರೆಂಬುದಾಗಿ ಆ ವಾಕ್ಯದಲ್ಲಿ ಓದ್ತೇವಲ್ಲ. ಆ ವಚನ ಪ್ರಕಾರವಾಗಿ ಒಂದು ಸೌಖ್ಯ ಅವರ ಶರೀರದಲ್ಲಿ ಒಂದು ಪ್ರಕಟ ಆಗಲಿ ಕರ್ತನೆ. ಈ ಕ್ಷಣದಿಂದ ಆ ಸಮಸ್ಯೆ ಇರಕೂಡದು. ಕಣ್ಣುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ರಬಕ ಶಂದ ಲಕತರದಲಬ ರೇಖಿರಿಮಕ ಸಂದ ಲಿಖಿತುರಬ ರೋಕೋಮ ಸೆಂದ ಲಿಖಿತರಬ ಅರ್ಬನಕ ಸಕತುರು. ಇವರ ಕಣ್ಣುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಆ ಮುಳ್ಳು, ಆ ಚುಚ್ಚುವಂಥ ಅನುಭವ ತಿರುಗಿ ಅದು ಬರಕ್ಕೂಡದು, ಇರಕ್ಕೂಡದು, ತಿರುಗಿ ಬರಕ್ಕೂಡದು. Name of Jesus, name of Jesus. ಇದರಿಂದಿರುವ ರೋಗಾತ್ಮ ಶಕ್ತಿಯನ್ನು ಯೇಸು ನಾಮದಲ್ಲಿ ಅರೆಸ್ಟ್ ಮಾಡಿ ಇವರ ಕಣ್ಣಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. In the name of Jesus, in the name of Jesus. ಆ ಚುಚ್ಚುವ ಅನುಭವ ತಿರುಗಿ ಅದು ಬರಕ್ಕೂಡದು, ಫ್ರೀ ಆಗಲಿ ಯೇಸು ನಾಮದಲ್ಲಿ. Right now, name of Jesus. ನೋಡಿ ಸಿಸ್ಟರ್, ನೋಡಿ, ಚುಚ್ಚುವ ನೋವು ಉಂಟ ನೋಡಿ ಅದು ಮೊದಲು.
ಈಗ ಎಷ್ಟೊಂದು ಚುಚ್ಚಲ್ಲ ಸರ್.
ಚುಚ್ಚುವ ನೋವು ಇಲ್ಲ ಈಗ. Okay, amen. Okay, God bless you. Praise the Lord.
Sister, ನಿಮ್ಮದು ಹೆಸರು?
ಶಾರದಾ ಮೇಡಮ್,
ನೀವು ಎಲ್ಲಿಂದ ಬಂದದ್ದು?
ನಾವಿಲ್ಲಿ ಮಂಗಳೂರಿಂದ.
ಈ ಸಮಸ್ಯೆ ಎಷ್ಟು ವರ್ಷದಿಂದ ಇತ್ತು ನಿಮಗೆ?
ಇದು 4-5 ವರ್ಷದಿಂದ ಆಯಿತು ಮೇಡಮ್.
ಈ ಸಮಸ್ಯೆ ಇರುವಾಗ ಏನೆಲ್ಲ ಅನುಭವ ಆಗಿತ್ತು?
ಏನಿಲ್ಲ ಮೇಡಮ್, ಈ ಬೆಳಕು ನೋಡಿದರೆ, ತುಂಬ ಸಾಂಗ್ ಏನಾರು ಅವಾಜ್ ಕೇಳಿದರೆ, ಮತ್ತು ತುಂಬ ಗಲಾಟೆ ನೋಡಿ ಕೇಳಿದರೆ, ಗಾಳಿಗೆ ಈ ಕಣ್ಣು ನನಗೆ ರನ್ನಿಂಗ್ ಈ ಥರ ಆಗುತ್ತೆ ಮೇಡಮ್. ಅವಾಗವಾಗ
ಈಗ ಪ್ರಾರ್ಥನೆ ಮಾಡುವಾಗ ಏನಾಯಿತು?
ಪ್ರಾರ್ಥನೆ ಮಾಡಿದಾಗಿಂದ ಕಾಣ್ತಾ ಉಂಟು ಮೇಡಮ್. ಪರವಾಗಿಲ್ಲ, ಹುಷಾರು ಕಾಣ್ತಾ ಉಂಟು.